ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಏಳನೇ ವರ್ಷದ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜಡೇದೇವರ ಮಠದ ಶ್ರೀ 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 ಇಮ್ಮಡಿ ಬಸವರಾಜ ಸ್ವಾಮೀಜಿಗಳು, ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್, ಎಂಕೆ ಧನಂಜಯ, ಶೈಲಜಾ ವೆಂಕಟೇಶ್, ಮಾಡ್ಬಾಳ್ ಜಯರಾಮ್, ಆಗ್ರೋ ಪುರುಷೋತ್ತಮ್, ಬುಡಾನ್ ಸಾಬ್, ನಂಜುಂಡಯ್ಯ, ಶಿವಲಿಂಗಯ್ಯ, ಚನ್ನರಾಯಪ್ಪ, ರವಿ, ಕರಿಯಪ್ಪರವರುಗಳು ದೀಪ ಬೆಳಗಿಸುವುದರ ಮೂಲಕ ರೈತ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು, ನಡುನಾಡಿನ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿನೆನಪ. ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಇವತ್ತು ಹೊಸಪಾಳ್ಯ ಲೋಕೇಶ್ ಅವರನ್ನ ನಾನು ತುಂಬ ತುಂಬ ಹೃದಯದಿಂದ ಅಭಿನಂದನೆ ಮಾಡ್ತೀನಿ. ಯಾವುದೇ ಒಂದು ರೈತರ ಸಮಸ್ಯೆ ಬಂದರೆ ಆ ಎತ್ತಿನ ಗಾಡಿ ಕಟ್ಕೊಂಡು ತಾಲೂಕು ಕಚೇರಿ ಮುಂದೆ ಕೂತು ಅಲ್ಲೇ ಅಡುಗೆ ಮಾಡಿ ಸರ್ಕಾರದ ಕಣ್ಣನ್ನು ತೆರೆಸುವಂಥ ಕೆಲಸವನ್ನು ನೀವೆಲ್ಲ ಸಂಘಟನೆಯವರು ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದೀರಾ. ನಿಮ್ಮ ಕೂಗು ಸರ್ಕಾರಕ್ಕೆ ಮುಟ್ತಾ ಇದೆ. ಇವತ್ತು ಬರ್ಗಾವತಿ ಕೆರೆ ಆಗ್ತಾ ಇರತಕ್ಕಂಥ ದುಸ್ಥಿತಿಯನ್ನು ಒಂದು ನೂರು ಹೋರಾಟ ಲೋಕೇಶ್ ಅವರ ನೇತೃತ್ವದಲ್ಲಿ ತಾವೆಲ್ಲ ಮಾಡಿದ್ದೀರಾ. ಇವತ್ತು ಆದರೂ ಅದಕ್ಕೆ ಮುಕ್ತಿ ಸಿಕ್ಕಿಲ್ಲ. ಈಗ ಒಂದು ಅದಕ್ಕೆ ಡಿ ಪಿ ಆರ್ ಯೋಜನೆ ಸಿದ್ಧ ಆಗ್ತಾ ಇದೆ. ಆ ಕೆರೆಗೆ ಹೋಗ್ತಕ್ಕಂಥ ಒಳಚರಂಡಿ ನೀರು ನಿಲ್ಲುವಂಥ ಪ್ರಯತ್ನಗಳು ನಿಮ್ಮ ಹೋರಾಟದಿಂದ ಆಗಿದೆ ಅಂತ ನಾನು ಶ್ಲಾಘನೆಯನ್ನು ಮಾಡ್ತೇನೆ. ಇವತ್ತು ರೈತರನ್ನ ಒಂದು ಕಡೆ ಸೇರಿಸೋದು ಭಾಳ ತುಂಬ ಕಷ್ಟದ ಕೆಲಸ. ಇವತ್ತು ತಾಲೂಕಿನಲ್ಲಿ ಇರ್ತಕ್ಕಂಥ ರೈತರುಗಳು ತಾವೆಲ್ಲ ಒಗ್ಗಟ್ಟಾಗಬೇಕು. ಇವತ್ತು ನೀವು ರೈತರು ಈ ದೇಶದ ಬೆನ್ನೆಲುಬು ಅಂತ ನಾವೆಲ್ಲ ಹೇಳ್ತೀವಿ, ಆದರೆ ನಾವು ಬಜೆಟ್ ಮಾಡುವಾಗ, ಒಂದು ಆಯವ್ಯಯಗಳನ್ನು ಮಾಡುವಾಗ ರೈತರ ಬಗ್ಗೆ ನಾವು ಯಾರೂ ತಲೆ ಕೆಡಿಸ್ಕೊಂಡಿಲ್ಲ, ನಮ್ಮ ರಾಜಕಾರಣಿಗಳು ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ರೈತರಿಗೆ ಅನುಕೂಲ ಮಾಡಬೇಕಾಗಿರೋರು ಒಂದು ಸಂಸತ್ತಲ್ಲಿ ಬಜೆಟ್ ಮಂಡನೆ ಮಾಡುವಾಗ ಅಧಿಕಾರಿಗಳು ಮಾಡಬೇಕು ಮತ್ತು ರಾಜ್ಯ ಸರ್ಕಾರದಲ್ಲಿ ಬಜೆಟ್ ಮಂಡನೆ ಮಾಡುವಾಗ ರೈತರ ಪರವಾದಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಇದನ್ನು ಮಾಡ್ತಕ್ಕಂಥವ್ರು I A S ಅಧಿಕಾರಿಗಳು. I A S ಅಧಿಕಾರಿಗಳು ರೈತರ ಮಕ್ಕಳೇ ಆಗಿರ್ತಾರೆ, ಆದರೂ ಅವ್ರ ಚಿಂತೆ ಎಲ್ಲ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ, ನಗರ ವಾಸಿಗಳಿಗೆ ಅವರ ಪರವಾದ ಕೆಲಸಗಳನ್ನು ಮಾಡುವಂಥ ಒಂದು ಯೋಜನೆಗಳನ್ನು ರೂಪಿಸಿ ನಮ್ಮ ರೈತರ ಬಗ್ಗೆ ಅವರ ಆಸಕ್ತಿ ಭಾಳಷ್ಟು ಕಡಿಮೆ ಇರ್ತದೆ. ನಾನು ಪ್ರತಿಯೊಂದು ಬಜೆಟ್ಗಳಲ್ಲೂ ನೋಡ್ತೀನಿ. ಆ ಬಜೆಟ್ ಓದಿದಾಗ ರೈತರ ಬಗ್ಗೆ ಯಾವುದೇ ಒಂದು ಕಾಳಜಿಯನ್ನು ಈ ಸರ್ಕಾರಗಳು ಯಾಕೆ ತೋರಿಸ್ತಾ ಇಲ್ಲ, ಇವ್ರಿಗೆ ಆಗಿರ್ತಕ್ಕಂಥದ್ದು ಏನು ಅಂತ ನಾವೆಲ್ಲ ಪ್ರಶ್ನೆ ಮಾಡಬೇಕಾಗಿದೆ.
ನಾವು ರಸ್ತೆ ಚಳವಳಿ ಚಳವಳಿ ಮಾಡಿದ್ದೀವಿ, ಕಚೇರಿಗಳಿಗೆ ಮುತ್ತಿಗೆ ಹಾಕಿದ್ದೀವಿ. ಈ ಒಂದು ಚತುರ್ ಸಂಘದಲ್ಲಿ ಲೋಕೇಶ್ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಕಂದಾಯ ಇಲಾಖೆಯಲ್ಲಿ S ಎಷ್ಟೇ ಕಷ್ಟಪಟ್ಟರು ರೈತರು ಪ್ರತಿದಿನ ನೂರಿಂದ ಐನೂರಿಂದ ಸಾವಿರ ಜನ ತಿರುಗ್ತಾರೆ. ಕಚೇರಿಗೆ ಹೋದರೆ ಕೆಲಸ ಕಾರ್ಯ ಮಾಡಿಕೊಡೋದಿಲ್ಲ. ನಾವು ಇದನ್ನ ಸಂಘ ಸಲುವಾಗಿ ಪ್ರತಿಭಟನೆ ಮಾಡಿಕೊಂಡು ತಹಸೀಲ್ದಾರ್ ಮುಖೇನ ಹಲವಾರು ಸಭೆಗಳು ಕೂಡ ಮಾಡಿದ್ದೀವಿ. ಯಾವುದೇ ಪೂರ್ಣ ಸಂದರ್ಭದಲ್ಲಿ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ. ಇದ್ರ ಬಗ್ಗೆ ನಾವು ರಸ್ತೆ ತಡೆ ಚಳವಳಿ ಮಾಡಿದಾಗ ಶಾಸಕರು ಕೂಡ ಬಂದು ನಿಮ್ಮ ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಹೇಳೋದ್ರು, ಇಲ್ಲಿವರೆಗೂ ಬೇಡಿಕೆ ಈಡೇರಿಸಿಲ್ಲ. ದಯವಿಟ್ಟು ಸಾರ್ವಜನಿಕರು ನಾನು ಮನವಿ ಮಾಡ್ತೀನಿ, ಯಾವುದೇ ಒಂದು ಕಚೇರಿಗೆ ಹೋದರೆ ನೀವು ಬಲವಾ ಪ್ರತಿಭಟನೆ ಮಾಡಿ, ಯಾರೇ ಹಣ ಕೇಳಿದ್ರು ಖಂಡಿತ ಕೊಡಬೇಡಿ. ದಯವಿಟ್ಟು ಕೆಲಸ ಕಾರ್ಯ ಆಗಬೇಕು. ತಹಸೀಲ್ದಾರ್ ಕಚೇರಿ ಒಳಗೆ ಎಷ್ಟು ದಿನದೊಳಗೆ ಒಂದು ಅರ್ಜಿ ಕೊಟ್ಟರೆ ಎಷ್ಟು ದಿನದೊಳಗೆ ಅದು ವಿಲೇವಾರಿ ಮಾಡಬೇಕು ಅಂತ ನಾವು ನೋಟಿಸ್ ಬೋರ್ಡ್ನಲ್ಲಿ ಹಾಕೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ದಯವಿಟ್ಟು ಸ್ಪಂದಿಸಿ.
ರೈತನೇ ಸತ್ಯ, ರೈತನೇ ನಿತ್ಯ, ರೈತ ಶಾಶ್ವತ. ರೈತ ಹುಟ್ಟಿದಾಗಿಂದ ಹೋರಾಟ ಮಾಡ್ತಾನೆ ಅವನೇ. ಇವತ್ತು ಬಿಡಿ ಬೆಂಕಿಪಟ್ಟಣ ಕ್ವಾರ್ಟರ್ಗೆಲ್ಲ ಪಕ್ಕ ಬೆಲೆ ಐತೆ, ಪ್ರಿಂಟ್ ಹಾಕಿ ಪ್ರಿಂಟ್ ಹಾಕ್ತಾರೆ. ಹೌದಾ? ಟೊಮೆಟೊ ಹಣ್ಣಿಗಿಲ್ಲ, ಬದನೆಕಾಯಿಗಿಲ್ಲ, ಮಾವಿನ ಹಣ್ಣಿಗಿಲ್ಲ, ತೆಂಗಿನಕಾಯಿ ಒಂದು ವರ್ಷ ಬೆಳಿಬೇಕು, ಒಂದು ಕಾಯಿ ಒಂದು ಗಿಡಕ್ಕೆ ಬರ್ಬೇಕಂದ್ರೆ ಅದಕ್ಕೆ ಬೆಲೆ ಇಲ್ಲ, ಅಕ್ಕಿಗೆ ಬೆಲೆ ಇಲ್ಲ, ಕಬ್ಬಿಗೆ ಬೆಲೆ ಇಲ್ಲ, ಯಾವುದಕ್ಕೂ ಬೆಲೆ ಇಲ್ಲ. ಶಾ ಎಷ್ಟು ಸಾವಿರ ವರ್ಷದಿಂದ ಅವ್ನು ರೈತ. ಈ ಪರಿಸ್ಥಿತಿ ಆಗಿದೆ. ಇವತ್ತು ನಾವೇ ನೋಡ್ತಾ ಇದೀವಿ, ರಸ್ತೆಗಳೆಲ್ಲ ಆರು ಎಂಥದ್ದು ಪದ ಶತ ಪಥಗಳು, ದಶಪಥಗಳು ನೋಡ್ತಾವೆ. ಎಲ್ಲ ಬಾರು ರೆಸ್ಟೋರೆಂಟ್ಗಳು ಅಲ್ಲೇ ಕಾಣ್ತಾ ಹೊರತು ರೈತರಿಗೋಸ್ಕರ, ರೈತರದೇ ಜಮೀನದು, ರೈತರಿಗೋಸ್ಕರ ಎಲ್ಲಾದ್ರೂ ಒಂದ್ ಕಡೆ ಒಂದ್ ಸ್ಟೋರೇಜ್ಗಳು ಕಾಣ್ತಿದಾವ? ಎಲ್ಲೂ ಕಾಣ್ತಿಲ್ಲ. ಯಾಕೆ ರೈತರದು ನಮ್ಗೆ ಇಷ್ಟೊಂದು ತಿರಸ್ಕೃತ ನಮ್ಗೆ ಗೊತ್ತಿಲ್ಲ. ಅದಿನ್ನು ಯಾಕೆ ಯಾರಿಗೂ ನಾನು ಯಾವುದು ಇಂಥ ಸರ್ಕಾರ ಅಂತ ಹೇಳ್ತಿಲ್ಲ, ಯಾಕೆ ಅದು ಆಗ್ತಿಲ್ಲ? ನಾನು ಬಂದ ತಕ್ಷಣ ಪುಟ್ಟಣ್ಣಯ್ಯರು, ನಂಜುಂಡಸ್ವಾಮಿ ಅವ್ರದ್ದು, ಅಪ್ಪು ಸರ್ದು ಫೋಟೋ ನೋಡಿದೆ. ಅವರು ಪುಣ್ಯಾತ್ಮರು, ಇನ್ನು ರೈತರು ಏನೇನು ಕಷ್ಟಪಡ್ತಾರ ಅಂತ ಹೋಗ್ಬಿಟ್ರು ಅಂತ ಕಾಣ್ತದೆ. ಅದಕ್ಕೆ ನಾವು ಪಕ್ಷಗಳು ಸಾಕಷ್ಟಿದ್ದಾವೆ, ಅದು ರೈತನಿಗೆ ಒಂದೇ ಪಕ್ಷ ಆಗ್ಬೇಕು. ಅದು ಅದು ಹೋರಾಟದಾಗ ಆದ್ರೆ ಆಗ್ಬೋದು, ಬೆಳೆದಾಗ ಆಗ್ಬೋದು. ಇವತ್ತು ನಾವೆಲ್ಲನೂ ಹೌದು ಚೆನ್ನಾಗಿ ಆರೋಗ್ಯ ಇರಬೇಕು ಅಂತ ನಾವು ಅಂದ್ಕೊಂಡು ಎಲ್ಲನೂ ಕೆಮಿಕಲ್ ಯೂರಿಯಾ ಕಾಂಪ್ಲೆಕ್ಸ್ ಬಿಟ್ಬಿಟ್ಟು ಎಲ್ಲ ಎಲ್ಲ ದಡ್ಡಿ ಗೊಬ್ಬರ ಹಾಕೊಂಡು ಬೆಳೆಯೋಣ ಅಂತ ಎಲ್ಲ ಹಂಗ್ ಬೆಳೆದ್ರು ಅದಕ್ಕೂ ಬೆಲೆ ಇಲ್ಲ, ಯಾವುದಕ್ಕೂ ಬೆಲೆ ಇಲ್ಲ ಅಂತಂದ್ರೆ ರೈತರ ಸಂಕುಲ ನಾಶ ಆದ್ರೆ ಇಡೀ ಭೂಗೋಳವೇ ನಾಶ ಆಗೋಗ್ತದೆ.
ಒಂದು ಕಾಲದಲ್ಲಿ ರೈತರು ಅಂತ ಹೇಳಿದ್ರೆ ಮೂಗುರಿಯೋ ರೀತಿಯಲ್ಲಿ ಇತ್ತು, ಆದ್ರೆ ಇವತ್ತು ಆಗಿಲ್ಲ. ಎಲ್ಲಿಲ್ಲದ ಬೆಲೆ ರೈತರಿಗೆ ಬಂದಿದೆ. ಆದರೆ ರೈತರ ಭವನಗಳನ್ನು ಈಡೇರಿಸ್ತಕ್ಕಂಥ ಶಕ್ತಿ ಕಾನೂನುಗಳು ಚಾಲ್ತಿಯಲ್ಲಿ ಏನಿದಾವೋ ಅವೆಲ್ಲವೂ ಕೂಡ ನಿಮ್ಮೆಲ್ಲರಿಗೂ ಅನುಕೂಲ ಆಗೋ ಹಾಗೆ ನಡಿಬೇಕು, ಆಗಬೇಕು ಅಷ್ಟೇ. ಯಾವುದೇ ಒಂದು ನೌಕರ ಐವತ್ತೆಂಟು ಅರವತ್ತು ವರ್ಷ ಅವನು ವೃತ್ತಿಯನ್ನ ಮಾಡಿ ಅರವತ್ತನೇ ವರ್ಷ ನಿವೃತ್ತರಾಗ್ತಾನೆ. ನಿವೃತ್ತಿ ಇಲ್ಲದೆ ಇರತಕ್ಕಂಥ ಜೀವನ ಯಾರ್ದು ಅಂದ್ರೆ ರೈತಾಪಿ ವರ್ಗದವರು. ರೈತ ದೇಶದ ಬೆನ್ನೆಲುಬು ಕೂಡ. ಒಬ್ಬ ನೀವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ, ಪತ್ರಿಕೆಗಳಲ್ಲೂ ಕೂಡ ಈ ದಿನ ಬೇಕಾದಷ್ಟು ಬಂದಿದೆ. ಒಂದ್ ಎಕರೆ ಜಮೀನಿನಲ್ಲಿ ಐದು ಆರು ಲಕ್ಷವನ್ನ ಸಂಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನ ವಿದ್ಯಾವಂತ ರೈತರು ಕೂಡ ಇತ್ತೀಚೆಗೆ ಬಂದಿದೆ, ಅವರಿಗೆಲ್ಲ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕಾನೂನುಗಳು ಏನೇ ಜಾರಿಯಲ್ಲಿದ್ರು ಕೂಡ ಇಂದಿನ ಪತ್ರಿಕೆಗಳು ನೋಡ್ತಾ ಇದ್ದೀರಿ, ರೈತರ ಮಕ್ಕಳಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡೋದಕ್ಕೆ ಹೋದ್ರೆ ಅವರಿಗೆ ಸಾಕಷ್ಟು ಹಣ ಧನ ಸಹಾಯವನ್ನು ಕೊಡ್ತೀವಿ ಅನ್ನುವ ಮಾತನ್ನು ಕೂಡ, ಇವೆಲ್ಲವೂ ಕೂಡ ಒಳ್ಳೆ ಬೆಳವಣಿಗೆಗಳು.
ಸಂಘಟನೆ ಚಳುವಳಿ ಮಾಡೋದಂದ್ರೆ ತುಂಬಾ ಕಷ್ಟದ ವಿಚಾರ. ಅದು ಮಾಡಿದವ್ರಿಗೆ ಗೊತ್ತು, ಒಂದು ಸಂಘಟನೆ ಮಾಡ್ಬೇಕಾದ್ರೆ ಎಷ್ಟು ಶ್ರಮ ಇರ್ತದೆ, ಒಂದು ಚಳುವಳಿ ಮಾಡ್ಬೇಕಂದ್ರೆ ಎಷ್ಟು ಶ್ರಮ ಇರ್ತದೆ ಅಂದ್ರೆ ಹದಿನೈದು ದಿನ ಇಪ್ಪತ್ತು ದಿನ ನಿದ್ದೆ ಮಾಡೋಕ್ಕಾಗಿರಲ್ಲ, ಅಷ್ಟು ಕಷ್ಟ ಇರ್ತದೆ ಒಂದು ಸಂಘಟನೆ ಮಾಡಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ. ನಾನು ಮಾಧ್ಯಮದ ಮುಖಾಂತರ ಮಾನ್ಯ ಶಾಸಕರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ನೀವು ಎಲ್ಲರಿಗೂ, ಎಲ್ಲ ವರ್ಗದ ಜನಾಂಗಕ್ಕೂ ಎಲ್ಲ ಒಂದ್ ಕಡೆ ಒಂದು ಜಾಗಗಳು ಕೊಟ್ಕೊಂಡ್ ಬಂದಿದ್ದೀರ ತಾಲೂಕಿನಲ್ಲಿ. ಇವತ್ತಿಗೂ ಸಹ ನಿಮ್ಗೆ ಗಮನಕ್ಕೆ ತಂದಿದ್ದೀವಿ ನಾವು, ಶಾಸಕರು ಇಲ್ಲಿ ಇಲ್ಲದೆ ಇರ್ಬೋದು, ನಿಮ್ ಗಮನಕ್ಕೆ ತಂದಿದ್ದೀವಿ. ಕೂಡಲೇ ನೀವು ರೈತರ ಬಗ್ಗೆ ಗೌರವ ಇದ್ದೇ ಇದೆ ಅಂತ ಅನ್ಕೋತೀನಿ ನಾನು. ಎಲ್ಲಾನ ಒಂದು ಯಾವ ರೈತರನ ಬರಲಿ ಯಾರನ ಬರಲಿ ಒಂದು ರೈತರ ಭವನಕ್ಕೆ ಒಂದು ಜಾಗ ಕೊಡಬೇಕು. ನಮ್ಮ ಹುಡುಗರು ಜಾಗ ನೋಡಿದ್ರೆ ಪುರಸಭೆಯವರು ಅದನ್ನ ಜಾಗ ಮಾಡ್ಕೊಡಿ ದಯವಿಟ್ಟು. ಯಾವ ಜಾಗದಲ್ಲಿ ಯಾರು ಯಾವ ರೈತರನ್ನ ಬಂದಿರಲಿ. ಅದ್ರ ಜೊತೆಗೆ ನಾನು ನೀವು ದಯವಿಟ್ಟು ಮಾಧ್ಯಮದಲ್ಲಿ ತಿಳಿಸೋಕೆ ವಿಚಾರನ, ನಾನು ಮೊನ್ನೆ ಭೇಟಿ ಮಾಡಕ್ ಹೋಗಿದ್ದಾಗ ಸುಮಾರು ಮೂರರಿಂದ ನಾಲ್ಕು ಅವರು ನಾವು ಶಾಸಕರನ್ನ ಕಾದ್ವಿ. ಯಾಕೆ ಎರಡು ದಿನ, ವಾರದಲ್ಲಿ ಎರಡು ದಿನ ಮಾಗಡಿಲಿ ಮನೆ ಮಾಡಿದಿರಿ, ತಾಲೂಕಿನ ರೈತರ ಸಮಸ್ಯೆ ಕೇಳಕ್ಕೆ ವಾರದಲ್ಲಿ ಎರಡು ದಿನ ದಯವಿಟ್ಟು ಈ ಮನೇಲಿ ಇರಿ, ಮಾಗಡಿ ಮನೇಲಿ ಎರಡು ದಿನ ಬೋರ್ಡ್ ಹಾಕಿ, ಇಂಥ ದಿವಸ ಶಾಸಕರು ಊರ್ ಸಿಗ್ತಾರೆ, ಇಲ್ಲಿ ಮಾಗಡಿಲಿ ಸಿಗ್ತಾರೆ ಅಂತ. ಇದನ್ನ ಏನು ಕೇಳ್ತಾ ಇದೀನಿ ಅಂದ್ರೆ, ಒಬ್ಬ ರೈತ ಹೋದ್ರೆ ಏನೋ ಕಷ್ಟ ಕೇಳಕ್ ಹೋದ್ರೆ ಅವ್ರ ಜೊತೆ ಇಬ್ರು ಮೂವರು ಹೋಗಿರ್ತೀವಿ. ಅವ್ರ ಹಿಂದೆಗಡೆ ಒಂದ್ ಮನೆ ಹಿಂದೆಗಡೆ ಒಂದು ಹೋಟ್ಲ್ ಇದೆ, ಆ ಹೋಟ್ಲಲ್ಲಿ ಒಂದು ಚೋಚೋ ಬಾತು, ಇಷ್ಟೇ ಉಪ್ಪಿಟ್ಟು ಇಷ್ಟೇ ಚೋಚೋ ಬಾತು ಎಪ್ಪತ್ತು ರೂಪಾಯಿ ತಗೊಂಡ್ರು. ಎಲ್ ತಗೊಂಡ್ರು ರೈತ ದುಡ್ಡು?
ಸಮಸ್ಯೆ ಹಿಂಗದೆ, ಯಾರೋ ಉಳ್ಳೋರು ನಿಮ್ಮ ಹಿಂಬಾಲಕರು ವಿಚಾರ ಯಾರಾದ್ರೂ ಬರ್ಬೋದು, ಅವ್ರು ಬಂದ್ರೆ ಅವ್ರ ಕೆಲಸ ಅವ್ರು ಉಳ್ಳಿದ್ದ ಉಳಿಸ ಉಳ್ಳವ್ರವ್ರು ಕೆಲಸ ಮಾಡ್ಕೋತಾರೆ. ಆದ್ರೆ ಅದೇ ರೈತ ಹೋಗ್ಬೇಕಾದ್ರೆ ತುಂಬಾ ತೊಂದರೆ ಆಗ್ತದೆ. ನೀವು ಎರಡು ದಿನ ಈ ಭಾಗದಲ್ಲಿ ಮನೆ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು. ನಾನು ಸುಮಾರು ಬಾರಿ ಹೋರಾಟ ಮಾಡಿ ಹೇಳಿದೀವಿ ಕೆಲವೊಂದು ಸಮಸ್ಯೆಗಳನ್ನ. ಹೇಮಾವತಿ ನೀರು ತಾಲೂಕಿಗೆ ಬೇಕಾಗಿರೋದು, ಹೇಮಾವತಿ ನೀರು ದಯವಿಟ್ಟು ತಂದು ನೀವೇನು ಎಂ ಪಿ ಎಲೆಕ್ಷನ್ ಬರ್ತೀರಿ, ನೀವು ಎಂ ಪಿ ಎಲೆಕ್ಷನ್ ಬರೋ ಅಷ್ಟೊತ್ತಿಗೆ ತಾಲೂಕಿಗೆ ಹೇಮಾವತಿ ನೀರು ತಂದು ಕೊಡಿ ರೈತರಿಗೆ. ಎತ್ತಿನ ಹೊಳೆ ನೀರು ತಿಪ್ಪಂಡಳ್ಳಿ ಬರ್ತದೆ ಅಂತ ಹೇಳಿದ್ರು, ಈಗ ಹೇಳ್ತಿದ್ದಾರೆ ಎತ್ತಿನ ಹೊಳೆ ನೀರು ತಿಪ್ಪಂಡಳ್ಳಿ ಬರಲ್ವಂತೆ, ಡೈರೆಕ್ಟ್ ಹಂಗೆ ಬೆಂಗಳೂರು ಕೊಡ್ತಾರೆ ಅನ್ನೋ ಮಾತು ಕೇಳಿ ಬರ್ತೀವಿ. ಇದು ಗಮನದಲ್ಲಿ ಇಟ್ಕೊಂಡು ಜನಪ್ರತಿನಿಧಿ ಮಾಜಿ ಶಾಸಕರು ಇರ್ಬೋದು, ಇದ್ರ ಪರವಾಗಿ ವಾದ ಮಾಡಿ ಎತ್ತಿನ ಹೊಳೆ ನೀರನ್ನ ತಿಪ್ಪಂಡಳ್ಳಿ ನೀರು ನೀರು ತಿಪ್ಪಂಡಳ್ಳಿ ತರ್ತಕ್ಕಂಥ ಕೆಲಸನ ಇವತ್ತು ತಾಲೂಕಿನಲ್ಲಿ ಜನಪ್ರತಿನಿಧಿಗಳು ಮಾಡಬೇಕಾಗಿದೆ. ಏನೋ ನಿಮ್ಮ ಆಶೀರ್ವಾದ ಇವತ್ತಿಗೂ ಸಹ ನಾವು ಎಷ್ಟೋ ಜನ ರೈತರು ನೋಡಿದ್ವಿ, ಮುಖಂಡರು ಪಾಪ ಯುವ ಮುಖಂಡರುಗಳು ಎಷ್ಟು ಶ್ರಮ ಬಿದ್ದಿದ್ದಾರೆ ಇವತ್ತು ಕಾರ್ಯಕ್ರಮ ಮಾಡ್ಲಿಕ್ಕೆ. ಸುಮಾರು ಸಾವಿರಾರು ಜನಕ್ಕೆ ಇಟ್ಕಿನ ಬೇಳೆ ಸಾಂಬಾರು ಮುದ್ದೆ ಊಟ ಮಾಡಿಸಿದ್ದಾರೆ. ಅವ್ರ ಶ್ರಮ ಮುಂದಿನೂ ಸಹ ಹಿಂಗೆ ನಡೆದು ಹಲವಾರು ರೈತರನ್ನ ಗುರುತಿಸಿ ತಾಲೂಕಿನಲ್ಲಿ ರೈತರು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮ ಮಾಡಕ್ಕೆ ಎಲ್ಲ ನನ್ನ ಸಹಕಾರ ಕೊಟ್ಟಂತ ಹಿರಿಯರಿಗೂ, ರೈತ ಮುಖಂಡರಿಗೂ, ಮಾಧ್ಯಮ ಬಂಧುಗಳಿಗೂ, ಪೊಲೀಸ್ ಇಲಾಖೆಗೂ, ಎಲ್ಲ ಜನಪ್ರತಿನಿಧಿಗಳಿಗೂ, ಅದರಲ್ಲೂ ನಮ್ಮ ಶ್ರೀಗಳಿಗೆ ನಾನು ಧನ್ಯವಾದ ಹೇಳ್ಬೇಕು. ನಾವ್ ಯಾವತ್ತಾನ ಹೋಗ್ಲಿ ಪಾಪ ಶ್ರೀಗಳು ಎಲ್ಲಾನು ಒಂದ್ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಏನು ಆ ಹುಲ್ಲೆತ್ತದು, ಆ ತೋಟ ಕ್ಲೀನ್ ಮಾಡೋದು, ಅವರಿಂದ ನೋಡಿ ಕಲಿಬೇಕಾದಂತ ರೈತರು ತುಂಬಾ ಇದೆ. ಅವ್ರು ಯಾವತ್ತು ನನ್ನ ಸ್ವಾಮಿಗಳು ನಾನು ಹೆಂಗಿರ್ಬೇಕು ಅಂತ ಕಲ್ತಿಲ್ಲ ಪಾಪ ಅವರು. ಅವ್ರು ಇರೋದ್ರಿಂದ ತೋಟದಲ್ಲೇ ಇದ್ದಾರೆ. ಅಂತ ಶ್ರೀಗಳು ನಮ್ಮ ತಾಲೂಕಲ್ಲಿ ನಮಗ್ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ನಾವು ಭಾವಿಸ್ತೀನಿ ನಾನು.
ಆಗ್ತದೆ, ನನಗೆ ಇಷ್ಟು ಲಕ್ಷ ಇಷ್ಟು ಲಕ್ಷ ಹಣ ನನ್ನ ಕೈ ತುಂಬ್ತದೆ, ನಿಮ್ಮ ಸಾಲ ತೀರಿಸ್ತೀವಿ ಅಂತ ಯಾವ ಖಾತ್ರಿನಲ್ಲಿ ಬ್ಯಾಂಕ್ಗೆ ಇವನು ಖಾತ್ರಿ ಪಡಿಸಕ್ ಆಗ್ತದೆ ನಮ್ಮ ರೈತ? ಇವತ್ತು ಆ ನಿಟ್ಟಲ್ಲಿ ಬಂದು ನಿಂತಿರ್ಬೇಕಾದ್ರೆ ರೈತನಿಗೆ ಇವತ್ತು ಬೆನ್ನೆಲುಬಾಗಿ, ಇವತ್ತು ದೇಶಕ್ಕೆ ರೈತ ಬೆನ್ನೆಲುಬಾದ್ರೆ ರೈತನಿಗೆ ಯಾವ ಇಲಾಖೆಗಳು, ಯಾವ ಸರ್ಕಾರಗಳು ಕೂಡ ಇವತ್ತು ಬೆನ್ನೆಲುಬಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ರೈತ ಸಂಘಟನೆಗಳು, ರೈತ ಹೋರಾಟಗಳು, ರೈತರ ಬಗ್ಗೆ ಚಿಂತನೆ ಇವೆಲ್ಲವನ್ನ ನಾವು ನೋಡ್ತಾ ಇದ್ದೀವಿ. ಯಾವುದೇ ಸರ್ಕಾರ ಇರಲಿ, ಇವತ್ತು ರೈತ ಅಸೆಂಬ್ಲಿ ನಡಿಬೇಕು ಅಂದ್ರೆ, ಅಧಿವೇಶನ ನಡೀತದೆ ಅಂದ್ರೆ ರೈತ ಜನರು ಕಟ್ಕೊಂಡು, ಸಂಘಟನೆ ಕಟ್ಕೊಂಡು ಹೋಗಿ ಹಸಿರು ಶಾಲ ಹಾಕೊಂಡು ನಿಂತ್ಕೊಂಡು ಅಲ್ಲಿ ಹೋರಾಟ ಮಾಡಬೇಕು, ಅಲ್ಲಿ ಧಿಕ್ಕಾರ ಕೂಗ್ಬೇಕು. ಬೆಳಗಾಂ ಆದ್ರೂ ಸರಿ, ಬೆಂಗಳೂರು ಆದ್ರೂ ಸರಿ. ಇವತ್ತು ಕೃಷಿಯನ್ನ ಯಾಕೆ ನಮ್ಮ ರೈತರು ದೂರ ತಳ್ತಾ ಇದ್ದಾರೆ ಅಂದ್ರೆ, ಇವತ್ತು ಇಲಾಖೆಗಳು, ಸರ್ಕಾರಗಳು ಕೃಷಿಗೆ ಸಂಬಂಧಪಟ್ಟಂತ ಸವಲತ್ತುಗಳಲ್ಲಿ ನೋಡೋದ್ರಲ್ಲಿ ವಿಫಲರಾಗಿದ್ದಾರೆ, ಕೃಷಿ ಮಾರುಕಟ್ಟೆ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ, ಕೃಷಿ ಭೂಮಿಗೆ ನೀರನ್ನ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ, ರೈತನಿಗೆ ಸರಿಯಾದ ಬಿತ್ತನೆ ಬೀಜ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಇವೆಲ್ಲವನ್ನ ನೋಡಿದ ಸಂದರ್ಭದಲ್ಲಿ ರೈತ ಎಲ್ಲಿ ಕೈ ಕಟ್ಟಿ ನಿಲ್ಬೇಕಾಗ್ತದೆ? ರೈತನ ರಕ್ಷಣೆ ಮಾಡೋರು ಯಾರು? ರೈತ ತಾನೇ ತಾನನ್ನ ರಕ್ಷಣೆ ಮಾಡುವಂತ ಪರಿಸ್ಥಿತಿ ಬಂದೋಗಿದೆಯಲ್ಲ ಅಂತ ಹೇಳಿ ಇವತ್ತು ಯೋಚನೆ ಮಾಡುವಂತ ಸಂದರ್ಭ.
ರೈತರ ಮಕ್ಕಳು. ನಮ್ಮ ಜೀವನ ಹಗಲು ರಾತ್ರಿ ದುಡಿಮೆಯ ಮೇಲೆ ಈ ದೇಶ ನಿಂತಿದೆ. ಒಂದು ರೀತಿ ಮಳೆ ಕಮ್ಮಿ ಆಗ್ತಾ ಇದೆ, ಬೆಳೆ ಕಡಿಮೆ ಆಗ್ತಾ ಇದೆ, ಜೀವನದ ಹಾದಿಯನ್ನ ಕಂಡುಹಿಡಿಯೋದು ಅಷ್ಟೊಂದು ಸುಲಭವಾದ ಮಾರ್ಗವಾಗಿಲ್ಲ. ನಾವು ರೈತರಾಗ್ಲಿ, ವ್ಯಾಪಾರಸ್ಥರಾಗ್ಲಿ, ಮತ್ತೆ ಯಾವುದೇ ಒಂದು ವರ್ಗದ ಜನ ಇವತ್ತು ಎಲ್ಲವನ್ನ ಕೇಳಬೇಕು, ಹೋರಾಟವನ್ನ ಮಾಡಬೇಕು, ಜನರ ಮಧ್ಯೆ ಧ್ವನಿ ಎತ್ತಬೇಕು. ಅದಾದ ನಂತರ ಜನರು ಕಣ್ತೆರೆದು ನೋಡಿದ್ರೆ, ಇದು ಒಂದು ಸಂಘ ಇದೆ, ಇವ್ರಿಗೊಂದು ಕಷ್ಟ ಇದೆ, ಇವ್ರಿಗೊಂದು ನೋವಿದೆ. ಇಲ್ಲಿನ ಶಾಸಕರಿರ್ಬೋದು, ಸದ ಸಂಸದರಿರ್ಬಹುದು, ಮುಖ್ಯಮಂತ್ರಿಗಳಿರಬಹುದು, ಯಾರಿಗಾದ್ರೂ ಒಂದು ನಮ್ಮ ನೋವನ್ನ ತಿಳಿಸ್ಬೇಕಾದ್ರೆ ಇಂಥ ವೇದಿಕೆಗಳು ಬಹಳ ಮುಖ್ಯವಾಗಿ ಬೇಕಾಗಿದೆ. ಇಂಥ ಒಂದು ರೈತರ ಪರವಾಗಿ, ಈ ಮಣ್ಣು ನುಡಿಯ ಪರವಾಗಿ ಲೋಕೇಶ್ ರವರು, ಧನಂಜಯರವರು, ರವಿಕುಮಾರ್ ಅವರು, ಇನ್ನೆಲ್ಲ ಮುಖಂಡರು ಸೇರಿ ಇವತ್ತು ಇಂಥ ಒಂದು ಧ್ವನಿಯನ್ನು ಎತ್ತಿರೋದು ನಿಜವಾಗಲೂ ಹೆಮ್ಮೆಯ ವಿಚಾರ. ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ, ಮಾಗಡಿಲಿ ಭಾಷಣ ಜಾಸ್ತಿ ಆಯ್ತು, ಕೆಲಸ ಕಡಿಮೆ ಆಗಿದೆ. ಕೆಲಸ ಮಾಡೋರು ಬೇಕು.
ಪ್ರತಿ ವರ್ಷನೂ ಕೂಡ ಸುಮಾರು ಹದಿನೈದು ವರ್ಷಗಳ ನಿರಂತರವಾಗಿ ರೈತ ಸಂಘಟನೆಗಳನ್ನ ಸಂಘಟನೆಯ ಒಂದು ಸದುದ್ದೇಶವನ್ನ ಈ ಒಂದು ಮಾಗಡಿ ತಾಲೂಕಿನಲ್ಲಿ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಹೇಳಿದ್ರು ಆರಂಭದಲ್ಲಿ ಎಲ್ಲ ಒಂದು ಸಂಘಟನೆಯಲ್ಲೂ ಕೂಡ ಮೇಲು ಕೀಳು ಅಂತಕ್ಕಂತಹದ್ದು ಇದ್ದೇ ಇರುತ್ತೆ. ಮುಂದೆ ಒಬ್ಬರಿದ್ರೆ ಹಿಂದೆ ಎಳಿತಕ್ಕಂಥವರು ಇರ್ತಾರೆ. ಎಲ್ಲ ಸಂಘಟನೆಯಲ್ಲೂ ಕೂಡ ಇದೆ. ಆದರೆ ನಮ್ಮ ದೇವರುಗಳು ಅಂತ ಏನು ನಾಮಾಂಕಿತವನ್ನು ಪಡ್ಕೊಂಡಿರ್ತಕ್ಕಂತಹ ರೈತ ಸಂಘಟನೆಯಲ್ಲಿ ಅದು ಬರಬಾರ್ದು. ಬಂದಿರುವುದರಿಂದ ಮಾತ್ರ ಈ ರೈತ ಸಂಘಟನೆ ಹೇಳಿದ್ರು, ದೇಶದಲ್ಲಿ ವಿಧಾನ ಪರಿಷತ್ ಆಗಿರಬಹುದು, ಮೇಲೆ ಯಾವುದೇ ಒಂದು ರಾಜ್ಯಸಭಾ ವಿಧಾನಸಭಾ ಸದಸ್ಯರುಗಳು ಕೂಡ ಅಲ್ಲಿ ಹೋಗಿ ಕೇಳಿದ್ರು ಕೂಡ ಅವರಿಗೆ ಮನ್ನಣೆಯನ್ನು ಕೊಡದಲೇ ಇರ್ತಕ್ಕಂತಹದ್ದೇ ಒಂದು ನಮ್ಮ ದೌರ್ಬಲ್ಯತೆ ಅಂತ ಕಾಣ್ತಾ ಇದೆ. ಸೊಪ್ಪಿನಿಂದ ಹಿಡಿದು ಚಿನ್ನದವರೆಗೂ ಕೂಡ ಬೆಳೀತಕ್ಕಂತಹದ್ದು, ಅದನ್ನ ಹಂಚತಕ್ಕಂತಹದ್ದು ಯಾವ ಒಂದು ಮಂತ್ರಿಗಳು ಕೂಡ ಆಗ್ತಾ ಇಲ್ಲ. ಅದನ್ನ ರೈತ ದೇವರುಗಳು ಮಾಡ್ತಾ ಇದ್ದಾರೆ. ಅದರ ಗಮನವನ್ನು ಕೊಡ್ತಾ ಇರ್ ಕೊಡಬೇಕಾಗಿರ್ತಕ್ಕಂತಹದ್ದು ಜನನಾಯಕರು. ಅವ್ರ ಹತ್ರ ಹೋಗಿ ಬೇಡಬೇಕಾಗಿಲ್ಲ, ಹುಡಿಕೊಂಡು ನಮ್ಮನ್ನ ಬರಬೇಕಾದಂತಹ ಸಂದರ್ಭ ಕೆಲವೇ ವರ್ಷಗಳಲ್ಲಿ ಬರ್ತಾ ಇದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.